Welcome back my channel friends. ಬನ್ನಿ ಇವತ್ತು ಸಂಜೆ ಟೀ ಟೈಮ್ಗೆ ಗರಿಗರಿಯಾದ ಈರುಳ್ಳಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಮೊದಲಿಗೆ 3ರಿಂದ 4 ಸ್ಪೂನ್ ಕಡಲೆ ಹಿಟ್ಟು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಂತರ 1 ಸ್ಪೂನ್, 1ರಿಂದ 2 ಸ್ಪೂನ್ ಚಿಲ್ಲಿ ಪೌಡ್ರ್ ಸೇರಿಸಿ ಸ್ವಲ್ಪ ಅಜ್ವಾನ ಹಾಕಿ ಸ್ವಲ್ಪ ಚಿಟಿಕೆ ಸೋಡಾ ಹಾಕಿ ಸ್ವಲ್ಪ ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಒಂದು ಸಮ ಬರೋವರೆಗೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಅದಕ್ಕೆ ಸಾಕಾಗುವಷ್ಟು ಹಿಡಿಯುವಷ್ಟು ನೀರು ಸೇರಿಸಿ ಚೆನ್ನಾಗಿ ಗಂಟು ಬರದ ಹಾಗೆ ಮಿಕ್ಸ್ ಮಾಡಿಕೊಳ್ಳಬೇಕು. ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಅರ್ಧರಿಂದ 1 ಸ್ಪೂನ್ ಅಕ್ಕಿ ಹಿಟ್ಟು ಸೇರಿಸಿ ಎಲ್ಲವನ್ನು ಒಂದು ಹದ ಬರುವವರೆಗೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳಬೇಕು. ಬಜ್ಜಿ ಹಿಟ್ಟಿನ ಹದ ಬರುವವರೆಗೆ ಗಂಟು ಇಲ್ಲದ ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇಟ್ಟುಕೊಳ್ಳಬೇಕು. ನಂತರ ದಪ್ಪದಾದಂತಹ 1 ಅಥವಾ 2 ಈರುಳ್ಳಿ ತೆಗೆದುಕೊಂಡು ಸಿಪ್ಪೆ ತೆಗೆದು ಅದನ್ನು ನಂತರ ಒಂದು ದಪ್ಪನಾದ ಈರುಳ್ಳಿಯನ್ನು ತೆಗೆದುಕೊಂಡು ಸಿಪ್ಪೆಯನ್ನು ತೆಗೆದು ಅದನ್ನು ಈರುಳ್ಳಿ ಬಜ್ಜಿ ಮಾಡುವ ಹದಕ್ಕೆ ರೌಂಡಾಗಿ ಸಣ್ಣಗೆ ಒಂದು ಸಮನಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ನಂತರ ಇನ್ನೊಂದು ಕಡೆ ಒಲೆ ಸ್ಟವ್ ಮೇಲೆ ಬಾಣಲಿಯನ್ನು ಇಟ್ಟು ಬಾಣಲೆ ಕಾದ ನಂತರ ಎಣ್ಣೆ ಹಾಕಿ ಎಣ್ಣೆ ಬಿಸಿಯಾಗಲು ಬಿಡಬೇಕು. ಎಣ್ಣೆ ಬಿಸಿಯಾಗಿ ಬಜ್ಜಿ ಕರಿಯುವ ಹದಕ್ಕೆ ಬಿಸಿಯಾದ ನಂತರ ಒಂದೊಂದೇ ಈರುಳ್ಳಿ ಕಟ್ ಮಾಡಿಕೊಂಡಂತಹ ಒಂದೊಂದೇ ಈರುಳ್ಳಿಯನ್ನು ನಾವು ಮಾಡಿ ಇಟ್ಟುಕೊಂಡಂತಹ ಕಡಲೆ ಹಿಟ್ಟಿಗೆ ಅಜ್ಜಿ ಎಣ್ಣೆಗೆ ಹಾಕಬೇಕು. ನಂತರ ಬಜ್ಜಿ ಕೆಂಪಗಾಗುವವರೆಗೆ ನೀಟಾಗಿ ತಿರುಗಿಸುತ್ತಾ ಬಜ್ಜಿಯನ್ನು ಕರಿಯಬೇಕು. ನೋಡಿ ಫ್ರೆಂಡ್ಸ್, ಬಜ್ಜಿ ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಬಜ್ಜಿಯನ್ನು ಕರಿಯಬೇಕು. ನೋಡಿ, ಇಲ್ಲಿ ಹದನಾಗಿ ಬಜ್ಜಿ ಹದಕ್ಕೆ ಬಂದಿರುವಂಥ ಈರುಳ್ಳಿ ಬಜ್ಜಿಯನ್ನು ತೆಗೆದು ಎಣ್ಣೆಯನ್ನು ಸೋದಿಸಿ ನೀಟಾಗಿ ತೆಗೆದಿಟ್ಟುಕೊಳ್ಳಬೇಕು. ನೋಡಿ, ಸ್ಪೈಸಿಯಾದಂತಹ ಗರಿಗರಿಯಾದಂತಹ ಈರುಳ್ಳಿ ಬಜ್ಜಿ ಟೀ ಟೈಮ್ಗೆ ರೆಡಿಯಾಗಿದೆ. ಒಂದೊಳ್ಳೆ ಸ್ನ್ಯಾಕ್ಸ್ ರೆಡಿಯಾಗಿದೆ. Thank you for watching friends. Please subscribe and like and share our channel.